ನನ್ನ ಮಗ ಬಂದ ನಮಗೆ ಖುಷಿ ಆಕತೆ. ನನ್ನ ಮಗ ಯಾವುದು ತಪ್ಪು ಮಾಡಿಲ್ಲಪ್ಪ, ನನ್ನ ಮಗ ಬಂದು ನಮ್ಮನ್ನ ನೋಡ್ಕೊಂತಾನೆ. ಈಗ ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದು ನಮ್ಮನ್ನ ಸಾಕ್ತಾನೆ.
ಸುಮಾರು ಏಳು ತಿಂಗಳ ಕಾಲ.
ಹ್ಞೂನಪ್ಪ, ನಮ್ಮ ಜೀವನ ಭಾರಿ ಕಷ್ಟ ಆಗಿತ್ತು.
ಅಕ್ಕ, ಒಂದು ನಿಮಿಷ ತಡಿ.
ಹಾಂ ಹಾಂ ಅಷ್ಟೇ ಅಪ್ಪ, ಅಷ್ಟೇ ಸ್ವಾಮಿ. ನನ್ನ ಮಗ ಏನು ತಪ್ಪು ಮಾಡಿಲ್ಲ.
ಈಗ ಕಷ್ಟದ ದಿನಗಳು ಕಳೆದು ಅಮ್ಮ, ಇಷ್ಟು ದಿನ ಮಗ ಇರಲಿಲ್ಲ.
ಕಷ್ಟ ದಿನ ಕಳೆದು ಇನ್ಮೇಲೆ ನನ್ನ ಮಗ ಬಂದ ನನ್ನ ಸಾಕ್ತಾನೆ. ವಾರ ನಮ್ಗೇನೋ ತಂದು ಕೊಟ್ಟಿಲ್ಲ, ನಮ್ಮ ಜೀವನ ಈಗ ನೋಡಿ ನಾನು ಮಾಡ್ತೀನಿ.
ಏಳು ತಿಂಗಳಿದ್ದ ಹೆಂಗೆಲ್ಲ ಇತ್ತಮ್ಮ? ಏಳು
ಭಾಳ ಕಷ್ಟಪಟ್ಟಿದ್ದೀವಿ, ಭಾರಿ ಕಷ್ಟಪಟ್ಟಿದ್ದೀವಿ ಅಂದ್ರೆ ಹೇಳ್ಬಾರ್ದು. ಹ್ಞೂ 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 ಈಗ ಇಷ್ಟೋ ತನಕ ಆಗೈತೆ ಅಂದದಕ್ಕೆ ನನಗೆ ಭಾಳ ಖುಷಿಯಾಗಿ ಭಾಳ ಖುಷಿಯಾಗಿ ಹಾಂ ನನ್ನ ಮಗ ಬರ್ತದಾನಂತ ಭಾರಿ ಖುಷಿಯಾಗ್ಬಿಡ್ತು.
ಮಕ್ಕಳು, ಸೊಸೆ.
ಸಾಕು ಸಾಕು ಸಾಕು. ಹ್ಞೂ ಬೇಡ ಆಗತ್ತೆ ಅಂತಂದು ಹೇಳಿದ್ರು, ಭಾರಿ ಖುಷಿ ಆಗತ್ತಪ್ಪ. ಹ್ಞೂ ಸಾಕು. ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದ್ರೆ ಸಂತೋಷಕ್ಕೆ ನನಗೆ ಎತ್ಲತ್ಲಾಗ ಆಗ್ತತಿ. ಹ್ಞೂ
ಅಮ್ಮ, ಈಗ ಮಕ್ಳನ್ ಸಾಕೋದು, ಸ್ಕೂಲಿಗೆ ಕಳ್ಸೋದು.
ಮಕ್ಕಳು, ಸಣ್ಣ ಮಕ್ಕಳು ಸಾಕೋದು, ಸಣ್ಣ ಮಕ್ಕಳು ಸಾಕೋದು, ಸೊಸೆ, ನಾನು.
ಇದೇ ನೋಡ್ ಮಾಡೋದು, ನಾನು ದೂರ ನಿಲ್ತೀನಿ, ನೀನು ಸಮೀಪ.
ಹ್ಞೂ ನನ್ನ ಮಗ ಬಂದ ಅಂತ ನನಗೆ ಖುಷಿಯಾಗಿತ್ತು, ಖುಷಿಯಾಗೈತಿ. ಹ್ಞೂ
ಆಯ್ತು ಬಿಡಪ್ಪ, ಸಾಕು.
ಯಾರು ನನಗೇನು ಹಾಂ ನನ್ನ ಮಗ ಬಂದ ನಮಗೆ ಖುಷಿ ಆಕತೆ.
ಇರ್ಲಿ ಬಿಡಮ್ಮ, ಇರ್ಲಿ ಬಿಡು. ನೀರ್ ನೀರ್ ಕುಡೀರಿ.
ನನ್ನ ಮಗ ಯಾವುದು ತಪ್ಪು ಮಾಡಿಲ್ಲಪ್ಪ, ನನ್ನ ಮಗ ಬಂದು ನಮ್ಮನ್ನ ನೋಡ್ಕೊಂತಾನೆ. ಈಗ ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದು ನಮ್ಮನ್ನ ಸಾಕ್ತಾನೆ.
ಸುಮಾರು ಏಳು ತಿಂಗಳ ಕಾಲ.
ಹ್ಞೂನಪ್ಪ, ನಮ್ಮ ಜೀವನ ಭಾರಿ ಕಷ್ಟ ಆಗಿತ್ತು.
ಅಕ್ಕ, ಒಂದು ನಿಮಿಷ ತಡಿ.
ಹಾಂ ಹಾಂ ಅಷ್ಟೇ ಅಪ್ಪ, ಅಷ್ಟೇ ಸ್ವಾಮಿ. ನನ್ನ ಮಗ ಏನು ತಪ್ಪು ಮಾಡಿಲ್ಲ.
ಈಗ ಕಷ್ಟದ ದಿನಗಳು ಕಳೆದು ಅಮ್ಮ, ಇಷ್ಟು ದಿನ ಮಗ ಇರಲಿಲ್ಲ.
ಕಷ್ಟ ದಿನ ಕಳೆದು ಇನ್ಮೇಲೆ ನನ್ನ ಮಗ ಬಂದ ನನ್ನ ಸಾಕ್ತಾನೆ. ವಾರ ನಮ್ಗೇನೋ ತಂದು ಕೊಟ್ಟಿಲ್ಲ, ನಮ್ಮ ಜೀವನ ಈಗ ನೋಡಿ ನಾನು ಮಾಡ್ತೀನಿ.
ಏಳು ತಿಂಗಳಿದ್ದ ಹೆಂಗೆಲ್ಲ ಇತ್ತಮ್ಮ? ಏಳು
ಭಾಳ ಕಷ್ಟಪಟ್ಟಿದ್ದೀವಿ, ಭಾರಿ ಕಷ್ಟಪಟ್ಟಿದ್ದೀವಿ ಅಂದ್ರೆ ಹೇಳ್ಬಾರ್ದು. ಹ್ಞೂ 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 ಈಗ ಇಷ್ಟೋ ತನಕ ಆಗೈತೆ ಅಂದದಕ್ಕೆ ನನಗೆ ಭಾಳ ಖುಷಿಯಾಗಿ ಭಾಳ ಖುಷಿಯಾಗಿ ಹಾಂ ನನ್ನ ಮಗ ಬರ್ತದಾನಂತ ಭಾರಿ ಖುಷಿಯಾಗ್ಬಿಡ್ತು.
ಮಕ್ಕಳು, ಸೊಸೆ.
ಸಾಕು ಸಾಕು ಸಾಕು. ಹ್ಞೂ ಬೇಡ ಆಗತ್ತೆ ಅಂತಂದು ಹೇಳಿದ್ರು, ಭಾರಿ ಖುಷಿ ಆಗತ್ತಪ್ಪ. ಹ್ಞೂ ಸಾಕು. ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದ್ರೆ ಸಂತೋಷಕ್ಕೆ ನನಗೆ ಎತ್ಲತ್ಲಾಗ ಆಗ್ತತಿ. ಹ್ಞೂ
ಅಮ್ಮ, ಈಗ ಮಕ್ಳನ್ ಸಾಕೋದು, ಸ್ಕೂಲಿಗೆ ಕಳ್ಸೋದು.
ಮಕ್ಕಳು, ಸಣ್ಣ ಮಕ್ಕಳು ಸಾಕೋದು, ಸಣ್ಣ ಮಕ್ಕಳು ಸಾಕೋದು, ಸೊಸೆ, ನಾನು.
ಇದೇ ನೋಡ್ ಮಾಡೋದು, ನಾನು ದೂರ ನಿಲ್ತೀನಿ, ನೀನು ಸಮೀಪ.
ಹ್ಞೂ ನನ್ನ ಮಗ ಬಂದ ಅಂತ ನನಗೆ ಖುಷಿಯಾಗಿತ್ತು, ಖುಷಿಯಾಗೈತಿ. ಹ್ಞೂ
ಆಯ್ತು ಬಿಡಪ್ಪ, ಸಾಕು.
ಯಾರು ನನಗೇನು ಹಾಂ.
ಇರ್ಲಿ ಬಿಡಮ್ಮ, ಇರ್ಲಿ ಬಿಡು. ನೀರ್ ನೀರ್ ಕುಡೀರಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.